ನಮಸ್ಕಾರ ಎಲ್ಲರಿಗೂ, Balina Navika ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಈ ಚಾನಲಲ್ಲಿ ಬರತಕ್ಕಂಥ ಮಾಹಿತಿ ತಮಗೇನಾದ್ರು ಸತ್ಯ ಅನಿಸಿದ್ರೆ ಅಥವಾ ಇಷ್ಟ ಆದರೆ ನಿಮ್ಮ ಬಂಧು ಮಿತ್ರರಿಗೂ ಶೇರ್ ಮಾಡೋದನ್ನ ಮರಿಬೇಡಿ ಹಾಗೂ ಲೈಕ್ ಮಾಡೋದನ್ನ ಮರಿಬೇಡಿ. ಏನಾದರೂ ಮಾಹಿತಿ ಇದೆ ಅಂದಪ್ಪ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಕೊಡೋದನ್ನ ಮರಿಬೇಡಿ. ಇಂದಿನ ದಿನ ಒಂದು ಲಗ್ನದಿಂದ ಐದನೇ ಮನೆ ಅಂದರೆ ನಾವು ಸಂತಾನದ ಮನೆಯನ್ನೇ ನಾವು ನೋಡ್ದು, ಅದರ ಜೊತೆಯಲ್ಲಿ ಆ ಒಂದು ಐದನೇ ಮನೆ ಇನ್ನೊಂದು ಭಾಗವನ್ನು ತಿಳಿಸುತ್ತೆ ಅನ್ನೋದಾದರೆ ಒಂದು ನಮ್ಮ ಪೂರ್ವ ಪುಣ್ಯ, ಅಂದರೆ ಪೂರ್ವ ಪುಣ್ಯ ಎಷ್ಟಿದೆ ಅನ್ನತಕ್ಕಂಥ ಫಲವನ್ನು ಅದೇ ಜಾಗದಲ್ಲಿ ತೋರಿಸುತ್ತೆ. ಮತ್ತು ದೇವತಾ ಕಾರ್ಯದ ಬಗ್ಗೆನೂ ನಮಗೆ ವಿಚಾರ ತೋರಿಸುತ್ತೆ. ಹಾಗಾಗಿ ಅದರ ಬಗ್ಗೆ ನಿಮಗೆ ಕೆಲವೊಂದು ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಅಂದರೆ ನಮ್ಮ ಲಗ್ನದಿಂದ ಐದನೇ ಮನೆ ಅಂದರೆ ನಾವು ಸಂತಾನದು ನೋಡ್ದು, ಇದು ಎರಡನೇ ಭಾಗ ಆಗಿ ತಿಳಿಸ್ತಾ ಇದ್ದೀನಿ. ಹಾಗಾಗಿ ಈ ಭಾಗದಲ್ಲಿ ಇರತಕ್ಕಂಥ ಸಮಯ ಅಂದರೆ ತಮಗೆಲ್ಲ ತಿಳಿದಿರ್ಬೋದು, ಏನಪ್ಪ ಅದು ಡೆಪಾಸಿಟ್ ಅಂದರೆ ಇವಾಗ ಹೇಗೆ ಒಬ್ಬ ಮನುಷ್ಯ ಬ್ಯಾಂಕಲ್ಲಿ ಹೇಗೆ ಹಣವನ್ನು ಇಡ್ತಾನೋ ಹಾಗೆ ನಮ್ಮ ಅಂದರೆ ಹಿರಿಯರು ಅಂದರೆ ನಮ್ಮ ಒಂದು ತಂದೆ ತಾತ ಮುತ್ತಾತ ಮಾಡಿರತಕ್ಕಂಥ ಆಸ್ತಿ ಎಷ್ಟಿದೆ ಅನ್ನೋದನ್ನ ನಾವು ನಮ್ಮ ಆಸ್ತಿ ಪತ್ರಗಳನ್ನ ನೋಡ್ಕೊತೀವಿ. ಹಾಗೆ ಅವರು ಮಾಡಿದಂಥ ಪೂರ್ವ ಪುಣ್ಯ ಹಾಗೂ ನಾವು ಮಾಡಿದ ಹಿಂದಿನ ಜನ್ಮದಲ್ಲಿ ಅಂದರೆ ಹಿಂದಿನ ಜನ್ಮದಲ್ಲಿ ನಾವು ಏನು ಪೂರ್ವ ಪುಣ್ಯ ಇದೆ ಅನ್ನತಕ್ಕಂಥ ಫಲವನ್ನು ನಾವು ಐದನೇ ಮನೆಯಲ್ಲಿ ನೋಡ್ತೀವಿ. ಅದು ಯಾಕೆ ಬೇಕು ಅನ್ನತಕ್ಕಂಥ ಮಾಹಿತಿ ಎಂತಕ್ಕೆ ಬೇಕಪ್ಪ ಅಂದರೆ ತಮಗೆ ಒಂದು ಚಿಕ್ಕದಾದ ಒಂದು ಮಾಹಿತಿ ಹೇಳಬೇಕಪ್ಪ ಅಂದರೆ ಎಷ್ಟೋ ಜನರಲ್ಲಿ ನಿಮ್ ನೋಡಿರ್ತೀರ, ಏನು ಅಂದರೆ ಅವನು ಹುಟ್ಟಕ್ಕರೆ ಒಂದು ಯಾವುದೇ ಥರದ ಒಂದು ಹಣನೂ ಇರಲ್ಲ, ಒಂದು ವೈಭವಿಕ ಜೀವನನೂ ಇರಲ್ಲ. ಆದರೆ ಒಂದು ಮಗು ಹುಟ್ಟಿದ ತಕ್ಷಣನೇ ಅವನು ಶ್ರೀಮಂತ ಆಗ್ತಾನೆ. ಅದಕ್ಕೆ ಕಾರಣ ಏನಂದ್ರೆ ಪೂರ್ವ ಪುಣ್ಯದ ಫಲ ಒಂದು. ಎರಡನೇದು ಮತ್ತೆ ತಾವು ಇನ್ನೊಂದೇನು ಭಾಗ ನೋಡ್ಬೋದೇನಂದ್ರೆ ಆ ಒಂದು ಏನೇ ಇಟ್ಟರು ಅವ್ರ ಕೈ ಇಟ್ಟಿದೆಲ್ಲ ಚಿನ್ನವಾಗಿ ಆಗ್ತಾ ಇರುತ್ತೆ. ಅದು ಯಾವ ಒಂದು ಕಾರಣ ಅಂದ್ರೆ ಅವರು ಒಂದು ಪೂರ್ವ ಪುಣ್ಯದ ಫಲ. ಹಾಗೂ ಇನ್ನೊಂದು ಅವರು ಮಾಡಿರೋದಂಥ ಡೆಪಾಸಿಟ್ಗಳು ಏನು, ಈ ಡೆಪಾಸಿಟ್ ನಾವು ಮಾಡೋದ್ರಿಂದ ಇನ್ನೊಂದೇನು ಫಲ ಸಿಗುತ್ತಪ್ಪ ಅಂದ್ರೆ ಎಷ್ಟೋ ಜನರಿಗೆ ಅಂದ್ರೆ ಈ ಗುರುವಿನ ಅಂಶ ಏನಾದ್ರು ಗುರುವಿನ ಅಂಶ ಬಲ ಏನಾದ್ರು ಅವರು ಸಾಕಷ್ಟು ಪೂರ್ವ ಪುಣ್ಯದ ಫಲಗಳು ಜಾಸ್ತಿ ಇದ್ದಿದೆ ಆದ್ರೆ ಒಂದು ವೃದ್ಧಾಶ್ರಮ, ಅನಾಥಾಶ್ರಮ ಹಾಗೂ ಒಂದು ದೇವಸ್ಥಾನ, ಮಠ ಈ ರೀತಿಯಲ್ಲಿ ಕಟ್ಟತಕ್ಕಂಥ ಫಲಗಳು ನಮ್ಮ ಪೂರ್ವ ಪುಣ್ಯದ ಮೇಲೆ ಸಿಗುತ್ತೆ, ಆ ಸುಕೃತ ಫಲ ಸಿಗುತ್ತೆ. ಇದೇ ಮನೆ ನಮ್ಮ ತಾತನ ಬಗ್ಗೆನೂ ನಾವು ನೋಡುವಂಥ ಫಲನೂ ಅಲ್ಲೇನೆ. ಆದ್ರೆ ನೋಡಿ, ಇಲ್ಲಿ ಇನ್ನೊಂದೇನಪ್ಪ ಅಂದ್ರೆ ಈ ಒಂದು ಭಾಗದಲ್ಲಿ ಪೂರ್ವ ಪುಣ್ಯ ಎಷ್ಟು ಭಾಗದಷ್ಟು ನಾವು ಮೇಲೆ ಇರುತ್ತೋ, ಅಂದ್ರೆ ಒಂದು ಆ ಒಂದು ಗುರುವಿನ ಸ್ಥಾನ ಆಗಿರ್ಬೋದು, ಒಂದು ಗ್ರಹಗಳ ಬಲ ಎಷ್ಟು ಜಾಸ್ತಿ ಇರುತ್ತೋ ನಮ್ಮ ಜೀವಂತ ಕಾಲದಲ್ಲಿ ವೈಭವಿಕ ಜೀವನ ಅನುಭವಿಸ್ತೀವಿ. ತಮ್ಗೆಲ್ಲ ನಾನು ಹಿಂದೆ ತಿಳಿಸ್ದೆ ಏನಂದ್ರೆ ಇದರದ ಫಲ ಹೇಗೆ ವೃದ್ಧಿ ಮಾಡ್ಕೋಬೇಕು ಅಂದ್ರೆ ಒಂದು ಐದನೇ ಮನೆಯ ಒಂದು ಫಲ ಹೇಗಪ್ಪ ವೃದ್ಧಿ ಮಾಡ್ಕೊಳ್ಳೋದಂದ್ರೆ ಒಂದು ದಾನ ಧರ್ಮಾದಿಗಳನ್ನು, ಅಂದ್ರೆ ಏನೋ ಒಂದು ಅನ್ನದ ಒಂದು ಅನ್ನ ಸಂತರ್ಪಣೆ ಮಾಡುವಂಥದ್ದಾಗಿರ್ಬೋದು, ಒಂದು ಬಟ್ಟೆಯನ್ನು ದಾನ ಕೊಡುವಂಥದ್ದಾಗಿರ್ಬೋದು. ಈ ರೀತಿಯಲ್ಲಿ ಅಂದ್ರೆ ಹೊಸ ಬಟ್ಟೆ, ಹಳೆ ಬಟ್ಟೆನೆಲ್ಲ ದಾನ ಅಂದ್ರೆ ಹೊಸ ಹೊಸ ಬಟ್ಟೆ, ದವಸ ಧಾನ್ಯಗಳನ್ನ ಒಂದು ಕೊಡುವಂಥದ್ದು. ಆದ್ರೆ ಹಿಂದಿನ ಕಾಲದಲ್ಲಿ ಹಣವನ್ನು ದಾನವಾಗಿ ಕೊಡೋರು. ಆದ್ರೆ ಇಲ್ಲಿ ಹಣವನ್ನು ದಾನ ಅಂತ ಮಾಡ್ಲಿಕ್ಕೂ ಕೆಲವೊಬ್ರು ಶಕ್ತಿ ಇರುತ್ತೆ, ಕೆಲವೊಬ್ರಿಗೆ ಮಾಡಕ್ಕಾಗಲ್ಲ. ಆದ್ರೆ ಈ ಲಕ್ಷ್ಮೀ ಸ್ಥಾನ ಬಂದಾಗ, ಅಂದ್ರೆ ಹಣ ಅಂತ ಬಂದಾಗ, ನಾನು ಮುಂದಿನ ಭಾಗದಲ್ಲಿ ಈ ಕೆಲವೊಬ್ರು ಮೋಸ ಹೋಗ್ತಾರೆ, ಅಂದ್ರೆ ಹಣವನ್ನು ಕೊಟ್ಟು ಮೋಸ ಹೋಗ್ತಾರೆ. ಅದಕ್ಕೆ ಕಾರಣ ಏನು ಅನ್ನೋದನ್ನ ನಾನು ಇದು ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ಒಂದು ಪೂರ್ವ ಪುಣ್ಯನ ಏನು ನಾವು ಏನ್ ಬ್ಯಾಂಕ್ ಡೆಪಾಸಿಟ್ ಅಲ್ಲಿ ಹೇಗೆ ನಾವು ಹಣವನ್ನು ಹೇಗೆ ನಾವು ಡೆಪಾಸಿಟ್ ಮಾಡ್ತಾ ಹೋಗ್ತೀವೋ ಅಷ್ಟು ಹಣವು ನಮ್ಮ ಬ್ಯಾಂಕ್ ಅಕೌಂಟಲ್ಲಿ ಇರುತ್ತೆ. ಅದೇ ರೀತಿಯಲ್ಲಿ ನಾವು ನಮ್ಮ ಡೆಪಾಸಿಟ್ ಅಂದ್ರೆ ನಮ್ಮ ಪೂರ್ವ ಪುಣ್ಯದ ಡೆಪಾಸಿಟ್ನ ನಾವು ಎಷ್ಟು ನಾವು ತುಂಬ್ತಾ ಹೋಗ್ತೀವೋ ಅದು ನಮಗೆ ಹಾಗೂ ನಮ್ಮ ಮಕ್ಕಳಿಗೂ ಹಾಗೂ ನಮ್ಮ ವಂಶಸ್ಥರಿಗೆ, ಅಂದ್ರೆ ನಮ್ಮ ಹಿರಿಯ ತಲೆಮಾರಿಗೂ ಕೂಡ ಅದರ ಫಲ ಪೂರ್ಣವಾಗಿ ಸಿಗುತ್ತೆ. ಹಾಗಾಗಿ ಎಷ್ಟು ನಾವು ದಾನ ಧರ್ಮಾದಿಗಳನ್ನು ನಾವು ಮಾಡುತ್ತೀವೋ ಹಾಗೂ ನಾವು ನಿಷ್ಠೆಯನ್ನಾಗಿ ಇದ್ದಿದ್ದೆ ಆದ್ರೆ ನಮ್ಮ ಫಲಾನುಸಾರ ಅಂದ್ರೆ ನಮ್ಮ ಒಂದು ಒಳ್ಳೆಯ ಫಲಗಳು ಸಿಗುತ್ತೆ. ಹಾಗೆ ಒಂದು ತಮ್ಗೆ ತಿಳಿಸ್ತೆ ಅಂದ್ರೆ ಲಾಸ್ಟ್ ಕೊನೆ ಭಾಗ ಕೆಲವೊಬ್ರು ನೀವು ನೋಡಿರ್ಬೋದು, ಅಂದ್ರೆ ಅವರು ಯಾವುದೇ ತರದ ಪೂಜೆ ಪುನಸ್ಕಾರ ಅನ್ನೋದು ಮಾಡ್ತಾ ಇರಲ್ಲ, ಆದರೆ ಅವರು ಸಾಯುವಂತ ಸಾವಲ್ಲಿ ಒಂದು ಒಳ್ಳೆ ಸಾವನ್ನಪ್ತಾರೆ. ಹಾಗೂ ಈ ಎಲ್ಲಾರು ದೇವತಾ ಕಾರ್ಯ ನಡೀತಾ ಇದೆ ಅಂದ್ರು ಅಥವಾ ಏನೇ ಒಂದು ತಪ್ಪೆ ಒಂದು ಏನೇ ಒಂದು ಶುಭ ಕಾರ್ಯ ಆಗ್ತದೆ ಅಂತ ಅಲ್ಲೆಲ್ಲ ಹೋಗಿ ಅಡ್ಡ ಮಾಡ್ತಾ ಇರ್ತಾರೆ. ಆದ್ರೆ ಸಾವಲ್ ಮಾತ್ರ ಒಳ್ಳೆ ಅಂಶ ಒಂದು ಈ ಸಿಗುತ್ತೆ. ಅದು ಯಾವ ಕಾರಣ ಅಂದ್ರೆ ಅವರ ಹಿರಿಯರು ಮಾಡಿದಂತ ಡೆಪಾಸಿಟ್, ಅಂದ್ರೆ ಅವ್ರ ಹಿರಿಯರು ಏನ್ ಡೆಪಾಸಿಟ್ ಮಾಡಿರ್ತಾರೋ ಅದು ಫಲ ಸಿಕ್ಕಾಪಟ್ಟೆ ಇರುತ್ತೆ. ಆ ಒಂದು ಕಾರಣಾಂತರವಾಗಿ ಅದರ ಫಲ ಇವಾಗ ಅವ್ರಿಗೆ ಸಿಗತ್ತೆ. ಹಾಗಾಗಿ ನಾವು ಯಾವುದೇ ಒಂದು ಕಾರಣಾಂತರದಲ್ಲೂ ನಮ್ಮ ಡೆಪಾಸಿಟ್ನ ಒಂದು ಮೈನಸ್ ಮಾಡದೇ ಇರೋ ರೀತಿಯಲ್ಲಿ ನಾವು ನೋಡ್ಕೋಬೇಕಾಗತ್ತೆ. ಅಂದ್ರೆ ಹೇಗೆ ಅಂದರೆ ತಮ್ಮ ಮೈನಸ್ಗಳು ಸಾಕಷ್ಟು ರೀತಿಯಲ್ಲಿ ಆಗತ್ತೆ. ಅಂದರೆ ನಾವು ಮಾಡಿರತಕ್ಕಂಥ ತಪ್ಪು ಕೆಲಸದಿಂದನೂ, ಅಂದರೆ ನಿಮಗೆ ಹೇಳಿದೆ ನಾವು ಪೂರ್ವ ಪುಣ್ಯದ ಬ್ಯಾಲೆನ್ಸ್ ಅಂದರೆ ಒಂದು ತಕ್ಕಡಿ ಇರುತ್ತೆ, ಆ ಒಂದು ಪ್ಲಸ್ಸು ಒಂದು ಕಡೆ ಮೈನಸ್ ಇರುತ್ತೆ. ನಾವು ಶುಭ ಒಂದು ಒಳ್ಳೆಯ ಸ್ಥಾನ ಮಾಡಿದಾಗ ಪ್ಲಸ್ ಆಗತ್ತೆ. ಏನೇ ಒಂದು ಕೆಟ್ಟ ಕೆಲಸ ಆಗಿರ್ಬೋದು, ಒಂದು ಯಾರನ್ನೇ ಒಬ್ಬ ವ್ಯಕ್ತಿಯನ್ನು ಬೈದು ಅಥವಾ ಆ ವ್ಯಕ್ತಿಯ ಬಗ್ಗೆಯನ್ನು ನಾವು ಮಾಡಿದಾಗ ಅದು ಮೈನಸ್ ಆಗತ್ತೆ. ಅಂದರೆ ಬ್ಯಾಲೆನ್ಸ್ ಆಗ್ತಾನೆ ಇರುತ್ತೆ, ಪ್ಲಸ್ಸು ಮೈನಸ್ಸು ನಡೀತಾನೆ ಇರುತ್ತೆ. ಅದೇ ರೀತಿಯಲ್ಲಿ ನಮ್ಮ ಒಂದು ಆ ತಕ್ಕಡಿಯು ಒಂದು ಸಮ ಬ್ಯಾಲೆನ್ಸ್ ಆಗಿ ಬಂದಿದೆ. ಆದರೆ ಮೋಕ್ಷದ ಸ್ಥಾನ ಅಂದರೆ ಮೋಕ್ಷ ಸಿಗಬೇಕು ಅಂದರೆ ಎಷ್ಟೋ ಜನ ಈ ಪ್ಲಸ್ನೇ ನಾವು ಜಾಸ್ತಿ ಮಾಡ್ಕೊಂಡು ಹೋದ್ರು ಸಿಗಲ್ಲ, ಅದೇ ಒಂದು ಮೈನಸ್ನೇ ಜಾಸ್ತಿ ಮಾಡ್ಕೊಂಡು ಹೋದ್ರು ಸಿಗಲ್ಲ. ಅದೇ ಪ್ಲಸ್ನ ನಾವು ಜಾಸ್ತಿ ಮಾಡ್ಕೊಂಡು ಹೋದ್ರೆ ಮತ್ತೆ ಹುಟ್ಟಿದೆ, ಆದರೆ ಒಳ್ಳೆಯತನದಲ್ಲಿ ಹುಟ್ಟು. ಅದೇ ನೆಗೆಟಿವ್ ಮಾಡ್ಕೊಂಡು ಹೋದ್ರೆ ಒಂದು ಯಾವುದೋ ಒಂದು ಜೀವಿಯಾಗಿ ಏನು ಒಂದು ನಾವು ಮಾಡಿರ್ತಕ್ಕಂಥ ತಪ್ಪಲ್ಲಿ ಆ ಒಂದು ಭಾಗದಲ್ಲಿ ಆ ಒಂದು ಜನನ ಆಗಿ ಮತ್ತೆ ಅವನು ಸೈಕಲ್ ಹಾಗೆ ಆಗತ್ತೆ. ಆದರೆ ಈ ಪೂರ್ವ ಪುಣ್ಯದ ಡೆಪಾಸಿಟ್ ಎಲ್ಲ ಮನೆಗೂ ಸೀಮಿತ. ಅಂದರೆ ಲಗ್ನದಿಂದ 12ನೇ ಮನೆ, ಅಂದರೆ ನಮ್ಮ ಜಾತಕದಲ್ಲಿ 12 ಮನೆಗಳಿರುತ್ತೆ. ಲಗ್ನದಿಂದ ಅಂದರೆ ತಮಗೆಲ್ಲ ಗೊತ್ತಿರ್ಬೋದು, ಒಬ್ಬ ಮನುಷ್ಯನು ಹುಟ್ಟದಿಂದ ಸಾವಿನ ತನಕ, ಸಾವಿನ ನಂತರದ ಮೇಲೂ ಆ ಡೆಪಾಸಿಟ್ ಅನ್ನೋದು ಯಾವ್ದಪ್ಪ ಅಂದ್ರೆ 5ನೇ ಮನೆ. ಅಂದರೆ ಇವಾಗ ಎಷ್ಟೋ ಜನರಿಗೆ ಸಂತಾನ ಆಗಿಲ್ಲ, ಯಾಕಂದ್ರೆ ಅಲ್ಲಿ ಬೇಕಾಗಿರೋದು ಆ ಡೆಪಾಸಿಟ್ ಮನೆ. ಅದೇ ಮನೆ ಸಂತಾನನೂ ತೋರಿಸುತ್ತೆ, ಡೆಪಾಸಿಟು ತೋರಿಸುತ್ತೆ, ಪ್ಲಸ್ ತಾತನ ಬಗ್ಗೆನೂ ವಿಚಾರ ತೋರಿಸುತ್ತೆ. ಹಾಗಾಗಿ ನಮ್ಮ ಹಣವು ಹೇಗೆ ನಾವು ಬ್ಯಾಂಕಲ್ಲಿ ಡೆಪಾಸಿಟ್ ಮಾಡ್ತಾ ಹೋಗ್ತೀವೋ ಹಾಗೆ ಒಂದು ಪೂರ್ವ ಪುಣ್ಯದ ಡೆಪಾಸಿಟ್ ಅಂದರೆ ವರ್ಷಕ್ಕೆ ಒಂದು ಸಾರಿ ಅಥವಾ ಎಷ್ಟು ಸಲ ನಾವು ಪೂಜೆ ಪುನಸ್ಕಾರಗಳನ್ನು ನಮ್ಮ ಮನೆಯಲ್ಲಿ ಹೇಗೆ ನಾವು ಪೂಜೆಯನ್ನು ಮಾಡ್ತೀವೋ ಅದೇ ರೀತಿಯಲ್ಲಿ ಮನೆಗೆ ಆ ಮನೆಯಲ್ಲಿ ಆಯುಷ್ ವೃದ್ಧಿ ಮತ್ತು ಮನೆಗೆ ಆಯುಷ್ ವೃದ್ಧಿ ಆಗತ್ತೆ. ಆ ಮನೆಯಲ್ಲಿ ಇರತಕ್ಕಂಥ ಒಂದು ನೆಗೆಟಿವ್ ಎನರ್ಜಿ ಹೋಗಿ ಪಾಸಿಟಿವ್ ಎನರ್ಜಿ ಅನ್ನೋದು ಬರುತ್ತೆ. ಹಾಗೆ ಸುಖ ನೆಮ್ಮದಿ ಅನ್ನೋದು ಸಿಗುತ್ತೆ. ಮತ್ತೆ ಈ ಎಲ್ಲದು ಸಿಗೋಕ್ಕೂ ಕಾರಣ ಯಾವುದು? ಒಂದು ಪೂರ್ವ ಪುಣ್ಯ. ಅಂದ್ರೆ ತಮಗೆಲ್ಲ ಗೊತ್ತಿರ್ಬೋದು, ಲಕ್ಷ್ಮೀ ಸ್ಥಾನ ಆಗಿರ್ಬೋದು. ಅಂದ್ರೆ ಏನೇ ಒಂದು ವೈಭವಿಕ ಜೀವನ ಬೇಕು ಅಂದ್ರೂ ಲಕ್ಷ್ಮೀ ಸ್ಥಾನ ಬೇಕಾಗತ್ತೆ. ಹಾಗಾಗಿ ನಮಗೆ ಅದು ನಮ್ಮ ಪೂರ್ವ ಪುಣ್ಯದ ಫಲದ ಮೇಲೆ ಅಂತ ಹೇಳ್ತಾರೆ. ಹಾಗೂ ನೆಕ್ಸ್ಟು ಭೂಮಿಯ ಋಣ. ಭೂಮಿಯ ಋಣ ಹೇಗೆ ಸಿಗೋದು? ನಮ್ಮ ಹಿಂದಿನ ಪೂರ್ವ ಪುಣ್ಯದ ಫಲ. ನೆಕ್ಸ್ಟು ಸಂತಾನದ ಋಣ ನಾನು ಅವಾಗಲೇ ತಿಳಿಸ್ದೆ. ಹಾಗೂ ಮತ್ತೆ ಒಂದು ಮಾಡಿರತಕ್ಕಂಥ ಕಾರ್ಯಗಳು, ಅಂದರೆ ನಮ್ಮ ಮಾಡಕ್ಕಂಥ ವೃತ್ತಿ, ಕೆಲಸದ ಜೀವನ, ಆ ಕೆಲಸ ಹೇಗೆ ಸಿಗುತ್ತೆ? ನಾವು ಮಾಡಿರತಕ್ಕಂಥ ಪೂರ್ವ ಪುಣ್ಯದ ಫಲ. ಅಂದರೆ ಇವಾಗಿನ ಜನ್ಮಕ್ಕೂ ಹಳೆಯ ಜನ್ಮಕ್ಕೂ ನಮ್ಮ ಹಿರಿಯರು ಮಾಡಿರತಕ್ಕಂಥ ಪೂರ್ವ ಪುಣ್ಯದ ಫಲದ ಮೇಲೆ ನಾವು ಆ ವೃತ್ತಿಯನ್ನು ಮಾಡಿದಾಗ ನಮಗೆ ಒಂದು ವೈಭವಿಕ ಜೀವನವನ್ನು ಅನುಭವಿಸ್ತಾರೆ ಅನ್ನತಕ್ಕಂಥ ಮಾತು ಇದೆ. ಹಾಗಾಗಿ ಯಾವುದೇ ಕಾರಣಕ್ಕೂ, ಅಂದರೆ ಎಷ್ಟೋ ಜನ ಇನ್ನೊಂದೇನೆಂದರೆ ಫಾರಿನ್ ಹೋಗಿ ಸೆಟ್ಲ್ ಆಗಬೇಕು, ಫಾರಿನ್ ಹೋಗಿ ಸೆಟ್ಲ್ ಆಗಬೇಕು ಅಂತಾರೆ. ಆದರೆ ಈ ಪೂರ್ವ ಪುಣ್ಯದ ಫಲದ ಮೇಲೆ ನೀವು ಹೋಗಿ ಸೆಟ್ಲ್ ಆಗ್ತೀರಾ ಇಲ್ವಾ, ಅಥವಾ ಹೋಗಿ ದುಡ್ದು ಬರ್ತೀರಾ ಅನ್ನತಕ್ಕಂಥ ಮಾಹಿತಿ ಅಲ್ಲಿಂದನೇ ನಾವು ನೋಡುವಂಥದ್ದು. ಹಾಗಾಗಿ ಈ ಜನ್ಮಕ್ಕೆ ನಾವು ಎಷ್ಟು ಒಂದು ಡೆಪಾಸಿಟ್ ಮೆಷಿನ್ನ ನಾವು ಹೇಗೆ ಡೆಪಾಸಿಟ್ ಮಾಡ್ತಾ ಹೋಗ್ತೀವೋ ಬ್ಯಾಂಕಲ್ಲಿ, ಅದೇ ರೀತಿಯಲ್ಲಿ ಒಂದು ಹಣನ ಒಂದು ನಾನೇನಂದೆ ಒಂದು ಅನ್ನದ ದಾನ ಆಗಿರ್ಬೋದು, ಒಂದು ವಸ್ತ್ರದಾನ ಆಗಿರ್ಬೋದು. ತಮಗೆ ಗೊತ್ತಿರೋ ಹಾಗೆ ಒಂದು ಎಷ್ಟೋ ಜನ ಇನ್ನೊಂದು ಏನು ಮಾಡ್ತಾರಪ್ಪ ಅಂದರೆ ಒಂದು ಆ ದವಸ ಧಾನ್ಯಗಳನ್ನ ದಾನವಾಗಿ ಮಾಡ್ತಾರೆ. ಮತ್ತು ಒಂದು ಮಾಂಗಲ್ಯ ಸ್ಥಾನ ಆಗಿರ್ಬೋದು, ಒಂದು ಕೆಲಸವನ್ನು ಕೊಡಿಸೋಂಥದ್ದಾಗಿರ್ಬೋದು, ಈ ರೀತಿಯಲ್ಲಿ ಸಾಕಷ್ಟು ದಾನಗಳಲ್ಲಿ ಎಲ್ಲವೂ ಇದೆ. ಅಂದರೆ ಕೆಲವೊಬ್ರು ಅವರ ದೇಹದಲ್ಲಿ ಇರತಕ್ಕಂಥ ಒಂದೊಂದು ಭಾಗಗಳನ್ನು ಕೂಡ ದಾನವಾಗಿ ಮಾಡ್ತಾರೆ. ಅದೇ ಇದೇನೇ ಒಂದು ಮಾಡಿದ್ರು ಕೂಡ ಇದೆಲ್ಲ ಎಲ್ಲಿಗೆ ಕ್ಯಾಲ್ಕುಲೇಟ್ ಆಗುತ್ತೆ ಅಂದರೆ ಅವರು ಮುಂದಿನ ಪೂರ್ವ ಪುಣ್ಯದ ಕ್ಯಾಲ್ಕುಲೇಟ್ ಆಗುತ್ತೆ. ಹಾಗಾಗಿ ಈ ಪೂರ್ವ ಪುಣ್ಯನ ಯಾವುದೇ ಕಾರಣಕ್ಕೂ ಮೈನಸ್ನ ಮಾಡ್ಕೊಂಡು ಹೋಗ್ಬೇಡಿ. ಅಂದರೆ ಎಷ್ಟೋ ಜನರ ಜಾತಕದಲ್ಲಿ ಏನಪ್ಪಾ ಅಂದರೆ ಅವರ ಹಿರಿಯರ ಪೂಜೆ, ಅಂದರೆ ಒಂದು ದೇವತಾ ಕಾರ್ಯದ ಪೂಜೆ, ಅವ್ರ ಹಿರಿಯರು ಯಾರನ್ನೋ ದೇವ್ರನ್ನ ಪೂಜೆ ಮಾಡ್ತಾ ಇದ್ರು, ಆ ದೇವತಾ ಕಾರ್ಯನ ಬಿಟ್ಟಿದ್ದಾರೆ ಅನ್ನೋದು ಕೂಡ ಈ ಐದನೇ ಮನೆಯಲ್ಲೇ ತೋರಿಸುತ್ತೆ. ಇದರ ಜೊತೆಯಲ್ಲಿ ಇನ್ನೊಂದು ಏನಪ್ಪಾ ಆಗತ್ತೆ ಅಂದ್ರೆ ಒಂದು ತಾತನ ಬಗ್ಗೆ ನಾವು ಮಾಹಿತಿ ನೀಡ್ತೀವಿ, ತಿಳ್ಕೋಬೇಕು. ಅವರ ಏನಾದ್ರು ಹಿರಿಯರು ಏನಾದ್ರು ಒಂದು ವಿಚಾರ ಬಗ್ಗೆನೂ ಅಲ್ಲೇ ಬರುತ್ತೆ. ಹಾಗಾಗಿ ಇದು ಆ ಒಂದು ವಿಚಾರ ಬಂದಿದ ತಕ್ಷಣ ನಮ್ಮ ಗುರು, ನಮ್ಮ ಹಿರಿಯರನ್ನ ಒಂದು ಹೇಗೆ ಪಾಸಿಟಿವ್ ಆಗಿ ನಾವು ತಗೊಂತೀವೋ ಅದೇ ರೀತಿಯಲ್ಲಿ ಪೂರ್ವ ಪುಣ್ಯನು ಒಂದು ಪಾಸಿಟಿವ್ ರೀತಿಯಲ್ಲಿ ತಿಳ್ಕೊಳ್ಳಿ ಅನ್ನತಕ್ಕಂಥ ಮಾಹಿತಿ ಈ ವಿಡಿಯೋಲಿ ನಾನು ಕೊಡ್ತಾ ಇದ್ದೀನಿ. ನಮಸ್ಕಾರ.